ಕೈಕೊಂಡು
ನೀವು ಕೂಡ ಹಿರಿಯರಾಗಿ ಇದನ್ನು ಮುಗಿಸೋಕೆ ಪ್ರಯತ್ನ ಪಟ್ರಿ ಸರ್.
ಪಟ್ಟಿ ಅವ್ರು ಕೇಳಲಿಲ್ಲಲ್ಲ. ನಾವು ನಮಗೇನಂದ್ರೆ ಒಂದೇ ಹೇಳ್ತೀನಿ ನಾನು, ಇದನ್ನು ಇಲ್ಲಿಗೆ ಮುಕ್ತಾಯ ಮಾಡ್ಬೇಕಂತ ನಾನು ಭಾಳ ಇತ್ತು. CM ಕೂಡ ನಾನು ಮಾತಾಡಿದ್ದೆ. ಆದರೆ ಅವರವರು ತಮ್ಮ ಇದಕ್ಕೆ ಸ್ಟಿಕ್ಕಪ್ ಆಗ್ಯಾರ. ಮತ್ತು ಅದು ಈಗಾಗಲೇ ಪಕ್ಷವಾಗಿ ರಾಜಕೀಯವಾಗಿ ಹೋಗೈತಿ, ನಾ ಮಾತಾಡೋಕ್ಕೆ ಬರೋದಿಲ್ಲ.
ಮೀರಿ ಹೋಗ್ಬಿಟ್ಟೆ ಸರ್.
ನಮಗೆ ಸಂಬಂಧ ಇಲ್ಲದ ದಾರಿಯಲ್ಲಿ ಹೋಗೈತಿ. ರಾಜಕೀಯ ಬಗ್ಗೆ, ರಾಜಕೀಯ ವ್ಯಕ್ತಿಯ ಬಗ್ಗೆ ನಾನು ಮಾತಾಡೋಂಗಿಲ್ಲ. ನಾನು ಸಭಾಪತಿಯಾಗಿ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ನನ್ನ ಕಾನ್ಷಿಯಸ್ ಬಿಟ್ಟು ನಾನು ಏನೂ ಮಾಡೋಂಗಿಲ್ಲ. ನನ್ನ ಕಾನ್ಷಿಯಸ್ ಪ್ರಕಾರ ಅಲ್ಲಿ ಕೂತ್ಕೊಂಡಿರ್ತೀನಲ್ಲ, ಅಲ್ಲ ಕಾನೂನಿಗೆ ಅದು ಬೇರೆ ಮಾರಲ್ ರೈಟ್ ಇರ್ತದೆ ನನಗೆ.
ನಿಮ್ಮ ಕಾನೂನು ವ್ಯಾಪ್ತಿ ಬರುತ್ತೆ.
ಆ ಚೇರ್ ಮೇಲೆ ಕುಂತಾಗ ಎಲ್ಲರಿಗೂ ಒಂದೇ ನ್ಯಾಯ, ಒಬ್ರಿಗೊಂದು ಒಬ್ರಿಗೊಂದು ನ್ಯಾಯ ಇಲ್ಲ. ಬಟ್ ಪರ್ಟಿಕ್ಯುಲರ್ ಬಂದಾಗ ಹೆಣ್ಣು ಮಕ್ಕಳಿಗಿಂತ ಶಬ್ದ ಅಂದಾಗ ಈಗ ಈಕಿನೋ ಮರ್ಡರ್ ಅಂತದ, ಅದು ಭಾಳ ಗಂಭೀರವಾದಂಥ ಇದಕ್ಕೆ ಹೋಗ್ಬೋದು, ಹೋಗ್ಲಿಕ್ಕಿಲ್ಲ, ಕಡತದಿಂದ ತೆಗೆದಾಕ್ತಿದ್ವಿ. ಹೆಣ್ಮಗಳು ಅನ್ನೋದಕ್ಕೆ ನಾವು ಹೆಚ್ಚು ಗೌರವವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಈಗೂ ನಾವು ಮಾಡ್ತೀವಿ. ಹಾಗೆ ಯಾರಿಗೂ ಅವ್ರಿಗೆ ಅನ್ಯಾಯ ಆಗದಂಗೆ ಅದು ಒಂದು ವೇಳೆ ನಮಗೆ ಕರೆಕ್ಟಾಗಿ ಸಿಕ್ಕರೆ ಕಾನೂನು ಪ್ರಕಾರ ಅವ್ರ ಮೇಲೆ ಏನು ರವಿ ಅವ್ರ ಮೇಲೆ ಕ್ರಮ ತೊಗೋಬೇಕು, ನಮ್ಮ ನಿಯಮದ ಪ್ರಕಾರ ನಾವು ತಗೋತೀವಿ.
ಓಕೆ, ನೀವು ಕೂಡ ಹಿರಿಯರಾಗಿ ಇದನ್ನು ಮುಗಿಸೋಕೆ ಪ್ರಯತ್ನ ಪಟ್ರಿ ಸರ್.
ಕೈಕೊಂಡು ಪಟ್ಟಿ ಅವ್ರು ಕೇಳಲಿಲ್ಲಲ್ಲ. ನಾವು ನಮಗೇನಂದ್ರೆ ಒಂದೇ ಹೇಳ್ತೀನಿ ನಾನು, ಇದನ್ನು ಇಲ್ಲಿಗೆ ಮುಕ್ತಾಯ ಮಾಡ್ಬೇಕಂತ ನಾನು ಭಾಳ ಇತ್ತು. CM ಕೂಡ ನಾನು ಮಾತಾಡಿದ್ದೆ. ಆದರೆ ಅವರವರು ತಮ್ಮ ಇದಕ್ಕೆ ಸ್ಟಿಕ್ಕಪ್ ಆಗ್ಯಾರ. ಮತ್ತು ಅದು ಈಗಾಗಲೇ ಪಕ್ಷವಾಗಿ ರಾಜಕೀಯವಾಗಿ ಹೋಗೈತಿ, ನಾ ಮಾತಾಡೋಕ್ಕೆ ಬರೋದಿಲ್ಲ.
ಮೀರಿ ಹೋಗ್ಬಿಟ್ಟೆ ಸರ್.
ನಮಗೆ ಸಂಬಂಧ ಇಲ್ಲದ ದಾರಿಯಲ್ಲಿ ಹೋಗೈತಿ. ರಾಜಕೀಯ ಬಗ್ಗೆ, ರಾಜಕೀಯ ವ್ಯಕ್ತಿಯ ಬಗ್ಗೆ ನಾನು ಮಾತಾಡೋಂಗಿಲ್ಲ. ನಾನು ಸಭಾಪತಿಯಾಗಿ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ನನ್ನ ಕಾನ್ಷಿಯಸ್ ಬಿಟ್ಟು ನಾನು ಏನೂ ಮಾಡೋಂಗಿಲ್ಲ. ನನ್ನ ಕಾನ್ಷಿಯಸ್ ಪ್ರಕಾರ ಅಲ್ಲಿ ಕೂತ್ಕೊಂಡಿರ್ತೀನಲ್ಲ, ಅಲ್ಲ ಕಾನೂನಿಗೆ ಅದು ಬೇರೆ ಮಾರಲ್ ರೈಟ್ ಇರ್ತದೆ ನನಗೆ.
ನಿಮ್ಮ ಕಾನೂನು ವ್ಯಾಪ್ತಿ ಬರುತ್ತೆ.
ಆ ಚೇರ್ ಮೇಲೆ ಕುಂತಾಗ ಎಲ್ಲರಿಗೂ ಒಂದೇ ನ್ಯಾಯ, ಒಬ್ರಿಗೊಂದು ಒಬ್ರಿಗೊಂದು ನ್ಯಾಯ ಇಲ್ಲ. ಬಟ್ ಪರ್ಟಿಕ್ಯುಲರ್ ಬಂದಾಗ ಹೆಣ್ಣು ಮಕ್ಕಳಿಗಿಂತ ಶಬ್ದ ಅಂದಾಗ ಈಗ ಈಕಿನೋ ಮರ್ಡರ್ ಅಂತದ, ಅದು ಭಾಳ ಗಂಭೀರವಾದಂಥ ಇದಕ್ಕೆ ಹೋಗ್ಬೋದು, ಹೋಗ್ಲಿಕ್ಕಿಲ್ಲ, ಕಡತದಿಂದ ತೆಗೆದಾಕ್ತಿದ್ವಿ. ಹೆಣ್ಮಗಳು ಅನ್ನೋದಕ್ಕೆ ನಾವು ಹೆಚ್ಚು ಗೌರವವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಈಗೂ ನಾವು ಮಾಡ್ತೀವಿ. ಹಾಗೆ ಯಾರಿಗೂ ಅವ್ರಿಗೆ ಅನ್ಯಾಯ ಆಗದಂಗೆ ಅದು ಒಂದು ವೇಳೆ ನಮಗೆ ಕರೆಕ್ಟಾಗಿ ಸಿಕ್ಕರೆ ಕಾನೂನು ಪ್ರಕಾರ ಅವ್ರ ಮೇಲೆ ಏನು ರವಿ ಅವ್ರ ಮೇಲೆ ಕ್ರಮ ತೊಗೋಬೇಕು, ನಮ್ಮ ನಿಯಮದ ಪ್ರಕಾರ ನಾವು ತಗೋತೀವಿ.
ಓಕೆ.